ಹಲೋ, ನಮಸ್ಕಾರ. ಕಾರ್ಮಿಕರೇ ಅತ್ಯಂತ ಹೆಚ್ಚು ಇರುವಂಥ ಜಿಲ್ಲೆಯಲ್ಲಿ ಇಲ್ಲಿ ಸುಸಜ್ಜಿತವಾಗಿರುವಂಥ ESI ಆಸ್ಪತ್ರೆ ಇರೋದು ಕಾಣ್ತಾ ಇದೆ. ಹಲವು ವರ್ಷಗಳಿಂದ ಇಲ್ಲಿ ಸುಮಾರು ಕಾರ್ಖಾನೆಗಳಿದ್ದು, ಬೃಹತ್ ಕಾರ್ಖಾನೆ ಜೊತೆಗೆ ಸಣ್ಣ ಪುಟ್ಟ ಕಾರ್ಖಾನೆಗಳಿವೆ. ಇಲ್ಲಿ ಲಕ್ಷಾಂತರ ಜನ ಕಾರ್ಮಿಕರು ಇದ್ದಾರೆ ಅನ್ನುವಂಥ ವರದಿ ಇದೆ. ಆದರೆ ESI ವ್ಯಾಪ್ತಿ ಅಂದರೆ ಕಡಿಮೆ ವೇತನ ಹೊಂದಿರೋದು, ಸುಮಾರು 21,000ಕ್ಕಿಂತ ಕಡಿಮೆ ಇರುವಂಥ ವೇತನರು ESI ವ್ಯಾಪ್ತಿಗೆ ಬರ್ತಾರೆ. ಅಂಥವ್ರಿಗಾಗಿ ಒಂದು ಆಸ್ಪತ್ರೆ ಮತ್ತು ವೈದ್ಯಕೀಯ ಸೌಲಭ್ಯ ಮತ್ತು ಇನ್ನಿತರ ಸೌಲಭ್ಯವನ್ನು ನೀಡಬೇಕಾಗಿರುವುದು, ನೀಡಲು ಒಂದು ಇಲಾಖೆ ಇದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಪ್ರತ್ಯೇಕವಾಗಿರುವಂಥ ಎರಡು ಇಲಾಖೆಗಳೇ. ಒಂದು ಕಡೆ ಕೇಂದ್ರದ ಉದ್ಯೋಗ ಮತ್ತು ಕಾರ್ಮಿಕ ಇಲಾಖೆಯಿಂದ ಸಚಿವಾಲಯದಿಂದ ಒಂದು ಇಲಾಖೆ ಆಗಿದ್ದರೆ, ಅಲ್ಲಿ ಏನಾದರೂ ಕ್ಲೈಮ್ಗಳಿದ್ದರೆ, ಅವರ ಆರೋಗ್ಯದ ಸಮಸ್ಯೆಗಳಿದ್ದರೆ ಅವುಗಳನ್ನು ಅಲ್ಲಿ ಅವರಿಗೆ ಮಾಹಿತಿಯನ್ನು ಕೊಟ್ಟು ಮತ್ತು ಅಲ್ಲಿ ಇರುವಂಥ ದಾಖಲೆಗಳನ್ನು ನೀಡಿ ಅದನ್ನು ರಿಇಂಬರ್ಸ್ಮೆಂಟ್ ಆಗಿರುವಂಥದ್ದು ಇದೆ. ಅದರ ಜೊತೆಗೆ ಕಾರ್ಮಿಕರಿಗೇನಾದರೂ ಅಥವಾ ಅವರ ಕುಟುಂಬದವರಿಗೇನಾದರೂ ಸಮಸ್ಯೆಗಳ, ಆರೋಗ್ಯ ಸಮಸ್ಯೆಗಳಾದಾಗ ಅವುಗಳನ್ನು ತೋರಿಸ್ಕೊಳ್ಳೋದಕ್ಕೆ ಒಂದು ಚಿಕಿತ್ಸಾಲಯ ಮತ್ತು ಡಿಸ್ಪೆನ್ಸರಿ ಎರಡು ಕಡೆ ಇರುತ್ತೆ. ಆದರೆ ಇವೆಲ್ಲವೂ ಸಹ ಕೊಪ್ಪಳದಲ್ಲಿ ಮೂರು ಕಡೆ ಇರುವಂಥದ್ದು ಕಂಡುಬರ್ತದೆ. ಒಬ್ಬ ಕಾರ್ಮಿಕ ಏನಾದರೂ ESI ವ್ಯಾಪ್ತಿಗೆ ಬರುವಂಥ ಒಬ್ಬ ಕಾರ್ಮಿಕ ತನ್ನ ಸೌಲಭ್ಯ ಪಡೆಯುವುದಕ್ಕಾದರೆ ಒಂದು ಮೂರು ದಿಕ್ಕಿನಲ್ಲಿರುವಂಥ ಕಚೇರಿಗೆ ಅಲೆದಾಟದಲ್ಲಿ ಕಾಲಹರಣ ಮಾಡ್ತಾನೆ ಮತ್ತು ಈ ಅಲೆದಾಟಕ್ಕೆ ಸಾಕಾಗಿ ಅವನು ಆ ಇಲಾಖೆಯ ಹತ್ತಿರಕ್ಕೆ ಹೋಗದೇ ಇರುವಂಥದ್ದು ಕಂಡುಬರ್ತದೆ. ಇಂಥ ಸಂದರ್ಭದಲ್ಲಿ ಏನು Koppal ಜಿಲ್ಲೆಯಲ್ಲಿ ಈಗಿರುವಂಥ ಮಾಹಿತಿ ಪ್ರಕಾರ ಸುಮಾರು 18,919 ಜನ ESI ವ್ಯಾಪ್ತಿಗೆ ಬರುವಂಥ ಕಾರ್ಮಿಕರಿದ್ದಾರೆ ಅಂತಿದೆ. ಅವರೆಲ್ಲರಿಗೂ ಸಹ ಇಲ್ಲಿ ಸೌಲಭ್ಯ ಕೊಡಬೇಕಾಗಿತ್ತು. ಆದರೆ ಸೌಲಭ್ಯ ಸಿಗದೇ ಇರೋದು ಒಂದು ಕಡೆ ಆಗಿದೆ. ಒಂದು ಕಡೆ ಇರುವಂಥ ಚಿಕಿತ್ಸಾಲಯ ಏನು ಕಾರ್ಮಿಕ ಇಲಾಖೆಯಿಂದ ಇರುವಂಥ ಆ ಚಿಕಿತ್ಸಾಲಯದಲ್ಲಿ ಇಲ್ಲಿ ಸರಿಯಾದ ಸೌಲಭ್ಯಗಳಿಲ್ಲ ಮತ್ತು ಅದು ಒಂದು ಕಡೆ. ಜೊತೆಗೆ ಅವ್ರೇನಾದರೂ ಆಸ್ಪತ್ರೆಗೆ ಹೋದರೆ ಅಲ್ಲಿ ಯಾವುದೇ ಸೌಲಭ್ಯಗಳಿಲ್ಲ. ಈಗಿರುವಂಥ ಮಾಹಿತಿ ಪ್ರಕಾರ ಅಲ್ಲಿ ಒಟ್ಟು 50 ಜನ ಸಿಬ್ಬಂದಿ ಇರಬೇಕಾಯಿತು, ವೈದ್ಯರು ಇರಬೇಕಾಗಿತ್ತು. ಆದರೆ ಅಲ್ಲಿರೋದು ಕೇವಲ ಒಬ್ಬ ಮಾತ್ರ ಖಾಯಂ ನೌಕರಾಗಿದ್ದು, ಉಳಿದ 13 ಜನ ನರ್ಸುಗಳಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಒತ್ತಡ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ಈಗ ESI ಆಸ್ಪತ್ರೆಯನ್ನು ಒಂದು ಹಂತದಲ್ಲಿ ಬಂದ್ ಮಾಡುವಂಥ ಎಲ್ಲ ಸಾಧ್ಯತೆಗಳು ಕಂಡುಬರ್ತವೆ.
ಜಿಲ್ಲೆಯಾಗಿ 25 ವರ್ಷ ಆದರೂ ಕೂಡ ಅದರಲ್ಲಿ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಭಾಳಷ್ಟು ಅಂದರೆ ನಮ್ಮ Koppal ಸುತ್ತಮುತ್ತ ಇವತ್ತು ನೂರಾರು ಫ್ಯಾಕ್ಟ್ರಿಗಳು ಇರ್ತಕ್ಕಂಥದ್ದು, ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಕಾರ್ಮಿಕರು ಕೆಲಸ ಮಾಡ್ತಕ್ಕಂಥದ್ದು. ಅಥವಾ ESI ಆಸ್ಪತ್ರೆ ಅಂತೇಳಿ ಒಂದು ಏನೋ ಗುರುತು ಮಾಡಿದ್ದಾರೆ. ಬಟ್ ಅಲ್ಲಿ ಆ ಕ್ಲಿನಿಕ್ ಒಳಗಡೆ ಯಾರೂ ಡಾಕ್ಟ್ರು ಸೇರಾಗಿಲ್ಲ ಮತ್ತು ಅಲ್ಲಿ ಹೋದರೂ ಏನು ಫೆಸಾಲಿಟಿ ಇಲ್ಲ. ಇನ್ನೊಂದು ಡಿಸ್ಟಿಕ್ ಆಸ್ಪತ್ರೆ ಒಳಗಡೆ ಒಂದು ವಾರ್ಡ್ ಮಾಡಿ ಇದು ಮಾಡಿ ಅಂತ ಹೇಳ್ತಾರೆ. ಅಲ್ಲಿ ಲ್ಯಾಬು ಇಲ್ಲ, ಯಾವ ಟೆಕ್ನಿಷಿಯನ್ಸು ಇಲ್ಲ, ಡಾಕ್ಟ್ರಸು ಇಲ್ಲ, ಏನಿಲ್ಲ. ಓಕೆ, ಅಲ್ಲಿ ಏನಂತಂದರೆ ಯಾವುದಾದ್ರೂ ಮೇಜರ್ ಆಗಿರ್ತಕ್ಕಂಥ ಪೇಷಂಟ್ ಏನಾದರೂ ಹೋದರೆ ಸೊ ಬೇರೆ ಕಡೆಗೆ ರೆಫರ್ ಮಾಡ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥದ್ದು. ಇದರಿಂದ ಏನು ಅನ್ವಸ್ತಂತಂದ್ರೆ ಇಡೀ ಯಾರು ಈ ಇರ್ತಕ್ಕಂಥ ಹೈಯೆಸ್ಟ್ ಇರ್ತಕ್ಕಂಥ ಸುತ್ತಮುತ್ತ ಇರ್ತಕ್ಕಂಥ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಏನು ESI ಒಳಪಡ್ತಕ್ಕಂಥ ಕಾರ್ಮಿಕರಿಗೆ ಇದರಿಂದ ಸಾಕಷ್ಟು ತೊಂದರೆಗಳೇ ಇರ್ತಕ್ಕಂಥದ್ದು.
ಈಗಾಗಲೇ ಕೇಂದ್ರ ರಾಜ್ಯ ಸರ್ಕಾರದ ಏನು ಕಿಮ್ಸ್ನಿಂದ ಒಂದು ಸೂಚನೆ ಬಂದಿದ್ದು, ಇಲ್ಲಿ ಒತ್ತಡ ಇಲ್ಲದ ಕಾರಣಕ್ಕಾಗಿ ಅದನ್ನು ಏನು ಸದ್ಯಕ್ಕೆ ಇರುವಂಥ ಕೌಂಟರ್ನ ಬಂದ್ ಮಾಡ್ರಿ ಅನ್ನುವಂಥ ಸೂಚನೆ ಬಂದಿತ್ತು. ಇದನ್ನೆಲ್ಲ ನೋಡಿದರೆ ಬಹುತೇಕ ESI ಆಸ್ಪತ್ರೆ ಬಂದಾಗುವ ಎಲ್ಲ ಲಕ್ಷಣಗಳಿವೆ. ಒಂದು ಕಡೆ ಕಾರ್ಮಿಕರಿಗೆ ಸಿಗಬೇಕಾಗಿದ್ದು ಒಂದೇ ಸೂರಿನಲ್ಲಿದ್ದರೆ ಇಲ್ಲಿ ಬರುವಂಥ ಕಾರ್ಮಿಕರಿಗೆ ಸಾಕಷ್ಟು ಸೌಲಭ್ಯ ಇರ್ತದೆ. ಆದರೆ ಇದು ಇಲ್ಲದೆ ಕಾರಣಕ್ಕಾಗಿ ಇಲ್ಲಿ ಸೌಲಭ್ಯ ಇಲ್ಲದೆ ಇಲ್ಲಿ ಪರದಾಡುವಂಥ ಸ್ಥಿತಿ ಇದೆ. ಈ ಕಾರಣಕ್ಕಾಗಿ ಒಂದು ಏನು ಸಂಸದರಾಗಿದ್ದ ರಾಜಶೇಖರ್ ಹಿಟ್ನಾಳ್ ಅವರು ಕೇಳಿದಾಗ ಇವೆಲ್ಲವನ್ನು ಸೇರಿಸಿಕೊಂಡು ಒಂದು ಕಡೆ ನಾವು ಸೌಲಭ್ಯ ನೀಡ್ತೀವಿ ಅನ್ನುವಂಥ ಭರವಸೆ ನೀಡ್ತಾರೆ.
ESI ಹಾಸ್ಪಿಟ್ಲ್ದು ನಾನು ಮೊನ್ನೆ ಮಿನಿಸ್ಟರ್ ಹತ್ರ ಹೋಗಿದ್ದೆ. ಅವ್ರು ಏನು ಹೇಳ್ತಿದಾರೆ, ESI ಹಾಸ್ಪಿಟ್ಲ್ನ ಹೊಸ ಹಾಸ್ಪಿಟ್ಲ್ ಕಟ್ಟಿ ಮೇಂಟೈನ್ ಮಾಡೋದು ಸರ್ಕಾರದಿಂದ ಎಲ್ಲ ಕಡೆ ಕಷ್ಟ ಆಗುತ್ತಾ, ನಾವು ಹಾಸ್ಪಿಟ್ಲ್ಗಳನ್ನ ಅಟ್ಯಾಚ್ ಮಾಡ್ಕೊಂತೀವಿ ಅಂತ ಹೇಳ್ತದ. ಆದ್ರೆ ಆ ESI permission ಕೊಡೋದು ಹುಬ್ಳಿ ಹತ್ರ ಹುಬ್ಳಿಯವ್ರಿಗಿತ್ತಲ್ಲ, ಅವ್ರಿಗೆ ಕೂಡ ನಾನು ಮಾತಾಡಿದ್ದೀನಿ, ಲೆಟರ್ ಕೊಟ್ಟಿದ್ದೀನಿ. ನಮ್ಮ ಕೊಪ್ಪಳದವ್ರ ಒಬ್ಬರಿಗೆ ಅಷ್ಟೇ ಇವ್ರಿಗೆ ಆಫೀಸರಿಗೆ ಕೊಡ್ಬೇಕನ್ನೋ ಮಾತನ್ನು ಕೂಡ ಹೇಳಿದ್ವಿ, ಅದನ್ನು ಮಾಡಿಸ್ತೀವಿ.
ಆದರೆ ಈ ಭರವಸೆ ಇನ್ನೂ ಭರವಸೆಯಾಗಿ ಉಳಿತಾ ಇದೆ. ಹಿಂದಿನೂ ಸಹ ಏನು ಹಿಂದಿನ ಸರ್ಕಾರದಲ್ಲಿ ಒಂದು ಕಡೆ ಇಲ್ಲಿ ESI ಆಸ್ಪತ್ರೆಗಾಗಿ ಒಂದು ಜಾಗೆಯನ್ನು ಗುರುತಿಸಿದ್ರು. ಆದರೆ ಅದು ಬಹುತೇಕ ಆಸ್ಪತ್ರೆ ಮಾಡೋದು ಸಾಧ್ಯತೆ ಕಡಿಮೆ ಅನ್ನುವಂಥ ಲಕ್ಷಣ ಇದೆ. ಈ ಕಾರಣಕ್ಕಾಗಿಯೇ ಇಲ್ಲಿ ಕಾರ್ಮಿಕರು ಒತ್ತಾಯ ಅಂತ ಹೇಳಿದ್ರೆ ಒಂದೇ ಕಡೆ ಒಂದೇ ಸೂರಿನಲ್ಲಿ ESI ಆಸ್ಪತ್ರೆಯನ್ನು ಮಾಡಿ ಕಾರ್ಮಿಕರಿಗೆ ಒಂದು ಆರೋಗ್ಯ ಸಮಸ್ಯೆಯನ್ನು ಜೊತೆಗೆ ಅವರ ಆರೋಗ್ಯ ಸಮಸ್ಯೆಗಳಾದಾಗ ಅವ್ರಿಗೆ ಇರುವಂಥ ಏನು ಸೌಲಭ್ಯಗಳು ಏನು ವೈದ್ಯಕೀಯ ವೆಚ್ಚದ ಸೌಲಭ್ಯ ನೀಡುವಂಥ ಕೆಲಸ ಆಗಲಿ ಅನ್ನೋದು ಈಗ ಕಾರ್ಮಿಕರ ಆಕ್ಷೆ ಇದೆ. ಅದನ್ನು ಮುಂದಿನ ದಿನಗಳಲ್ಲಾದರೂ ಸರ್ಕಾರ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. Sharanappa Bachalapur, News 18 Koppal.